ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾವು ನಮ್ಮ ಊರ ಕಡೆ ಹೆಂಗೆ ಮೊಸಪ್ಪು ಸಾಂಬಾರನ್ನ ಮಾಡ್ತೀನಿ ಅಂತ ತೋರಿಸ್ತೀನಿ. ಪರ್ಸ್ನಲಿ ಇದು ನನ್ನ ತುಂಬ ಇಷ್ಟವಾದಂಥ ಸಾಂಬಾರು, ಅದಕ್ಕೆ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾಂಬಾರಿಗೆ ಮೊಸಪ್ಪು ಕೊಡಿ ಅಂದರೆ ಬೆಂಗಳೂರಲ್ಲಿ ಒಂದು ಕಟ್ಟು ಕೊಡ್ತಾರೆ. Because ಅದರಲ್ಲೇ ಒಂದು ನಾಲ್ಕರಿಂದ ಐದು ಥರ ಸೊಪ್ಪಿರುತ್ತೆ. ಮೆಂತ್ಯ, ಅರವೆ, ಸಬ್ಬಕ್ಕಿ, ಪಾಲಕ್ಕು, ಚಕ್ಕೋತ ಅಂತ. ಒಂದು ಆಮೇಲೆ ನಮಗೆ ಬೇಕಂದರೆ ತರಕಾರಿ ಹಾಕ್ಕೊಂಡ್ರೆ ಇನ್ನೂ ಸಕ್ಕತ್ತಾಗಿರುತ್ತೆ. ಮನೇಲಿ ಯಾವ ತರಕಾರಿ ಇದೆ ಅದನ್ನು ಹಾಕೋಬೋದು, ಬಟ್ ಹಸಿ ಕಾಳು ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಮಸಾಲ ಹುರ್ಕೊಳ್ಳೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣನ್ನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ ನಾನು. ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಎಲ್ಲನೂ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಸಾಲೆನ ಫಸ್ಟಿಗೆ. ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಅದನ್ನು ತಣ್ಣಗಾಗ್ಲಿಕ್ಕೂ ಬಿಡಬೇಕು. ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಒಂದು ತಟ್ಟೆಗೆ ನಾನು ಟ್ರಾನ್ಸ್ಪರೆಂಟ್ ಮಾಡ್ಕೊತಾ ಇದ್ದೀನಿ, because ಅದು ತಣ್ಣಗಾಗಲಿ ಅಂತ. ಅದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿರೋವಂಥ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಟ್ಟರೆ ಆಗುತ್ತೆ, ಯಾಕೆಂದರೆ ನಾವು ಸೊಪ್ಪು ತೊಳೆದಿರ್ತೀವಲ್ವ, ಅದರಲ್ಲಿರೋ ನೀರೇ ಕೂಡ ಚೆನ್ನಾಗಿ ಬಿಟ್ಕೊಂಡು ಸೊಪ್ಪು ಚೆನ್ನಾಗಿ ಬೇಯುತ್ತೆ. ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಒಂದು ಫೈವ್ ಮಿನಿಟ್ಸ್ ಆದರೂ ಬೇಯಿಸಿದ್ರೆ ನೀಟಾಗಿ ಅದು ಕುಕ್ಕಾಗುತ್ತೆ ಸೊಪ್ಪು. ಆ ಸೊಪ್ಪು ಕುಕ್ಕಾಗೋಷ್ಟೊತ್ತಿಗೆ ನಾನು ಏನು ಟೊಮೊಟೊ ಮತ್ತು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ನಾವು ಸಾಫ್ಟಾಗಿ ರುಬ್ಬಾರ್ದು, ಇದನ್ನು ರಫಾಗಿ ಸುಮ್ಮನೆ ಒಂದು ಸ್ವಲ್ಪ ಹಿಂಗಂದು ಹಂಗೆ ಆಫ್ ಮಾಡಬೇಕು ಮಿಕ್ಸರ್ನ. ಈ ಥರ ರಫಾಗಿ ರುಬ್ಕೊಂಡಿರ್ತೇವೆ. ಅಷ್ಟೊತ್ತಿಗೆ ಸೊಪ್ಪು ಕೂಡ ಬೆಂದಿತ್ತು, ಅದನ್ನು ಕೂಡ ತಣ್ಣಗಾಕೋಕ್ಕೆ ನಾನು ಇಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಸ್ವಲ್ಪ ಬೇಳೆ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಈ ಸಾಂಬಾರು ಪೌಡರ್ ಬೇಡ ಅಂದರೆ ಇನ್ನೂ ಒಂದು ಐದಾರು ಹಸಿರು ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ನಾವು ಖಾರದ ಪುಡಿನಾದರೂ ಹಾಕ್ಕೋಬೋದು, ಮೆಣಸಿನ್ಕಾಯಿನಾದರೂ ಹಾಕ್ಕೋಬೋದು. ಒಂದೇ ಒಂದು ಸಲ ಹಿಂಗಂದು ಹಿಂಗೆ ಆಫ್ ಮಾಡಿದ್ರೆ ಈ ಥರ ರಫಾಗಿ ಪೇಸ್ಟ್ ಆಗಬೇಕು. ಫೈನಾಗಿ ಪೇಸ್ಟ್ ಮಾಡಿದ್ರೆ ಚೆನ್ನಾಗಾಗಲ್ಲ. ಒಂದು ಕುಕ್ಕರ್ಗೆ ಹಸಿ ಅವರೆಕಾಯಿ, ಯಾವುದು ಸೀಸನಲ್ಲಿ ಯಾವ ಅವರೆಕಾಯಿ ಸಿಗುತ್ತೆ ಅದನ್ನು ಹಾಕೊಳ್ಳಿ, ಬಟ್ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಕಾಳು ಸೀಸನಲ್ಲೇ ಈ ಥರ ಮಾಡೋದು. ಮೂಲಂಗಿ, ನವಲ್ಕೋಸು, ಬೀನ್ಸ್ನ ಇತ್ತು, ಅದನ್ನು ಹಾಕ್ಕೊಂಡು ನಾವು ಏನು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲನೂ ಸುಧಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಗಟ್ಟಿ ತೆಳು ನೋಡಿ ನೀರು ಹಾಕಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೆ, ನಮ್ಮ ಮನೇಲಿ ಸ್ವಲ್ಪ ತೆಳ್ಳಗಿದ್ರೆ ಇಷ್ಟಪಡ್ತಾರೆ ಅಂತ. ಆದರೆ ಗಟ್ಟಿ ಇದ್ದರೆ ಇನ್ನೂ ಸಕ್ಕತ್ತಾಗಿರುತ್ತೆ ಚಪಾತಿ ದೋಸೆಗೆಲ್ಲ. ಹಾಗೆ ಎರಡು ವಿಜಲ್ನ ಓಡಿಸ್ಕೊಂಡ್ರೆ ತುಂಬ ರುಚಿಯಾದಂಥ ಮೊಸಪ್ಪು ಸಾಂಬಾರು ರೆಡಿ ಆಗುತ್ತೆ. Because ನಮ್ಮೂರ ಸೈಡು ಹಳ್ಳಿಗಳ ಕಡೆ ಇದೇ ರೀತಿ ಮೊಸಪ್ಪು ಸಾಂಬಾರನ್ನ ಮಾಡೋದು. ಇನ್ನು ಎರಡು ಮೂರು ಥರನೂ ಮಾಡ್ತೀವಿ. ಆ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಅಪ್ಲೋಡ್ ಮಾಡ್ತೀನಿ. I hope video ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗಿತ್ತು ಈ ಸಾಂಬಾರು ಅಂತ ಹೇಳೋದನ್ನು ಮರಿಬೇಡಿ. ನೀವು ಕೂಡ ಒನ್ ಟೈಮ್ ಈ ರೆಸಿಪಿನ ಟ್ರೈ ಮಾಡಿ.